ಒಂದಿದ್ದಂದು ಒಂದು ಹಳ್ಳಿಯಲ್ಲಿ ರಂಗಣ್ಣ ಎಂಬ ಒಬ್ಬ ರೈತನಿದ್ದ. ಅವನು ತುಂಬಾ ಆಲೋಚನೆಯಿಂದ ನಡೆಯುವವನು. ಬೆಳಿಗ್ಗೆ ಎದ್ದ ತಕ್ಷಣವೇ ರಂಗಣ್ಣನ ಕೈಲಿ ಎರಡು ಕೆಲಸ. ಗಾಳಿಗೆ ಒಂದು ನಗು ಕೊಡು, ನೆಲಕ್ಕೆ ಒಂದು ಪ್ರಾರ್ಥನೆ ಮಾಡು. ಅವನ ಹಳ್ಳಿ ಹೆಸರು ಹುಗ್ಗಿಯ ಹಳ್ಳಿ. ಎಲ್ಲಿ ನೀರು ಸ್ವಲ್ಪ ಕಡಿಮೆ. ಆದರೆ ರಂಗಣ್ಣ ಮಾತ್ರ ಹಳ್ಳಿಯಲ್ಲಿ ಮೊದಲ ಬಾರಿಗೆ ಜೈವಿಕ ಕೃಷಿ, ಅಂದರೆ ಆರ್ಗ್ಯಾನಿಕ್ ಫಾರ್ಮಿಂಗ್ ಮಾಡೋ ಕನಸು ಕಂಡನು. ಅಂದರೆ ಬೀಜಗಳ ಜೊತೆ ಮಾತನಾಡೋದು. ಬೀಜ: ಅಯ್ಯೋ ರಂಗಣ್ಣ, ಈ ಬಿಸಿಲಿನಲ್ಲಿ ನಾನೇನು ಮೊಳೆಯಲಿ? ರಂಗಣ್ಣ: ಅಯ್ಯ, ನೀನೇನು ಚಿಂತೆ ಮಾಡಬೇಡ. ನಾನು ನಿನಗೆ ಕಪ್ಪು ಮಣ್ಣಿನ ಹೊದಕೆ ಕೊಡ್ತೀನಿ, ನೀರು ತಂಪಾಗಿ ಕೊಡ್ತೀನಿ. ಒಂದು ದಿನ ರಂಗಣ್ಣನ ತೋಟಕ್ಕೆ ಬಂಡೆ ಹಂದಿ ಬಂದಿತು. ಇವಳು ಬೇಳೆ ಗಿಡಗಳನ್ನೆಲ್ಲ ತಿಂತ ಹೋದಳು. ಬಂಡೆ ಹಂದಿ: ಮನ್ನಿಸಿ ರಂಗಣ್ಣ, ನನಗೆ ತಿಂಡಿಗಿಲ್ಲ. ರಂಗಣ್ಣ: ನೀನು ಬೇಳೆ ತಿನ್ಬೇಡಮ್ಮ. ನಾನಿನ್ನಿಗೆ ದೂರದಲ್ಲಿ ಜೋಳ ಹಾಕ್ತೀನಿ. ಆದರೆ ನನ್ನ ತೋಟವನ್ನ ಉಳಿಸು. ಇವರ ಮಧ್ಯೆ ಒಳ್ಳೆಯ ಒಪ್ಪಂದವಾಯಿತು. ಬಂಡೆ ಹಂದಿಗೆ ಜೋಳದ ಅಡಿಯಲ್ಲಿ ವಿಶ್ರಾಂತಿ, ತೋಟಕ್ಕೆ ಶಾಂತಿ. ತಿಂಗಳು ಕಳೆದಂತೆ ರಂಗಣ್ಣನ ತೋಟವು ಹಣ್ಣು ಹಂಪಲುಗಳಿಂದ ತುಂಬಿತು. ಜನ ಎಲ್ಲೆಂದಿರಂದಲೋ ಬಂದು ನೋಡಿ ಹೊಗಳಿದರು. ಹಳ್ಳಿಯ ಮಕ್ಕಳು: ಅಯ್ಯೋ, ಎಷ್ಟು ಚೆನ್ನಾಗಿದೆ! ಹಣ್ಣು ನಾದಿಂದ ರುಚಿ ಬರೋದು. ಇದು ನನ್ನ ತಾಯಿ ನೆಲ, ಗೆಳೆಯ ಗಾಳಿ, ಮಳೆ ಮಾವ, ಪ್ರಾಣಿಮಿತ್ರರ ಸಹಕಾರ.